Uttara Kannada ಭಾಗದಲ್ಲಿ ಕಳೆದ ಕೆಲ ದಿನಗಳಿಂದ ಸುರಿತಾ ಇರುವಂತಹ ಧಾರಾಕಾರ ಮಳೆಗೆ ಪ್ರವಾಹವೇ ಸೃಷ್ಟಿಯಾಗಿದೆ. ಮನೆಗಳು ಮುಳುಗಡೆಯಾದರೆ ಸೇತುವೆಗಳೇ ಕೊಚ್ಚಿ ಹೋಗ್ತಿವೆ. ವರುಣಾರ್ಭಟದಿಂದ ಹತ್ತಾರು ಅವಾಂತರಗಳೇ ಸೃಷ್ಟಿಯಾಗಿದೆ.
ಮನೆಗೂ ನುಗ್ಗಿದ ನೀರು, ಊರಿಗೆ ಊರೇ ಮುಳುಗಡೆ, ರಸ್ತೆಗಳು ಮಾಯ, ಕಾಣದಂತಾದ ಸೇತುವೆ, ವಾಹನ ಸವಾರರ ಪರದಾಟ. ಮಳೆ ತಂದ ಪ್ರವಾಹಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಮಳೆಗೆ ಹೊಳೆಯಂತಾದ ಊರು, ಬದುಕು ಮೂರಾಬಟ್ಟೆ. ಬೆಣ್ಣೆತೋರ ಡ್ಯಾಂನಿಂದ ಹರಿದ ನೀರು, ಜನರ ಗೋಳು. ಕಲಬುರಗಿಯಲ್ಲಿ 15 ದಿನದಿಂದ ಮಳೆ ಅಬ್ಬರಿಸುತ್ತಿದ್ದು, ಬೆಣ್ಣೆತೋರ ಡ್ಯಾಂನಿಂದ 55,000 ಕ್ಯೂಸೆಕ್ ನೀರು ಬಿಡಲಾಗಿದೆ. ಇದರಿಂದ ಚಿತ್ತಾಪುರದ ಕಣಸೂರು, ಹಳೆ ಹೆಬ್ಬಾಳ, ಕಳಗುರ್ತಿ ಗ್ರಾಮ ಮುಳುಗಿವೆ. ಕಣಸೂರಲ್ಲಿ ನೂರಾರು ಮನೆ ಮುಳುಗಿವೆ. ಊರ ಜನ ಉಟ್ಟ ಬಟ್ಟೆಯಲ್ಲೇ ಎಲ್ಲ ತೊರೆದು ಕಾಳಜಿ ಕೇಂದ್ರ ಸೇರಿದ್ದಾರೆ.
ಇವತ್ತು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕಣಸೂರು ಗ್ರಾಮಕ್ಕೆ ಸದ್ಯ ಜಲ ದಿಗ್ಬಂಧನನೇ ಎದುರಾಗಿದೆ. ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಅಂದರೆ ಕಳೆದ ಹಲವಾರು ದಿನಗಳಿಂದ ಸುರಿತಾ ಇರ್ತಕ್ಕಂಥ ಮಳೆ ಅಕ್ಷರಶಃ ಇಲ್ಲಿನ ನದಿ ಹಳ್ಳ ಕೊಳ್ಳಗಳು ಸಾಕಷ್ಟು ಏನೋ ಒಂಥರ ತುಂಬಿ ಹರಿತಾ ಇದೆ.
ಕೆಲವರು ಬೆಲೆ ಬಾಳುವ ವಸ್ತುಗಳು ಮಾಳಿಗೆ ಮೇಲಿದ್ರೆ ಎಷ್ಟೋ ವಸ್ತುಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಮಳೆ ರಭಸಕ್ಕೆ ಚಿಂಚೋಳಿ ಕಲಬುರಗಿ ರಸ್ತೆ ಸಂಪರ್ಕ ಕಟ್ಟಾಗಿದೆ.
ಸರ್, ಸಾಯಂಕಾಲ 6:30 ಗಂಟೆ ಹಿಡಿದು ಬಂದವು ಸರ್. ಎಷ್ಟು ನೀರು ಇಲ್ಲಿ ತನಕ ಹಿಂಗೆ ಇಷ್ಟೇ ಅವರ್ ಸರ್. ಒಟ್ಟು ಕಮ್ಮಾಗಿಲ್ಲ ರೀ, ಮಳೆ ಬರ್ಲತ್ತಾರ, ನೀರು ಹಂಗೆ ಬರ್ಲತ್ತಾವ ಸರ್. ಈಗ ಮಿನಿಮಮ್ 6 ವರ್ಷದ ಹಿಂದೆನೂ ಬಂದೀವಿ ಸರ್ ಹಿಂಗೆ, ಈಗ ಮತ್ತೆ ಈಗ ಬಂದವ ಸರ್.
ನೆರೆ ಪೀಡಿತ ಹಳ್ಳಿಗಳಿಗೆ ಜಿಲ್ಲಾಧಿಕಾರಿ ಭೇಟಿ ನೀಡಿ ಪರಿಶೀಲಿಸಿದ್ರು, ಪರಿಹಾರದ ಭರವಸೆ ಕೊಟ್ರು.
ಯಾವುದಾದ್ರೂ ರೀತಿ ಅವಶ್ಯಕತೆ ಇದ್ದಲ್ಲಿ ಜಿಲ್ಲಾಡಳಿತ ಅವ್ರ ಜೊತೆ ಇದೆ ಅಂತ ಅದು ಒಂದು ಭಾವನೆ ಇರಲಿ ಎಲ್ಲರಲ್ಲಿ. ಅದು ಅದೇ SDRF guidelines ಪ್ರಕಾರ ಪರಿಹಾರ ಕೊಡ್ತೀವಿ. ಅದಲ್ಲದೆ ನಾವು ಈಗಾಗಲೇ ಸ್ವಲ್ಪ ದಾನಿಗಳ ಜೊತೆ ಮಾತಾಡಿಸ್ತಾ ಇದ್ದೀವಿ. ಯಾವುದಾದ್ರೂ ರೀತಿ ಅವ್ರಿಗೆ 3-4 ಡೇಸ್ ರಿಲೀಫ್ ಕೊಡಿಸೋ ರೀತಿ ಆಗತ್ತೆ ಅಂದರೆ ಡೆಫಿನೆಟ್ಲಿ ಮಾಡೇ ಮಾಡ್ತೀವಿ.
ಬೀದರ್ ಜಿಲ್ಲೆ ಹುಮ್ನಾಬಾದ್ನ ಸಿಂಧನಕೇರ ಗ್ರಾಮದಲ್ಲಿ 15 ದಿನದಿಂದ ರಸ್ತೆಯಲ್ಲೇ ಮಳೆ ನೀರು ನಿಂತಿದೆ. ಮನೆಗಳಿಗೂ ನುಗ್ಗುತ್ತಿರೋದ್ರಿಂದ ಜನ ಹೈರಾಣಾಗಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಸಂಜೆ ಸುರಿದ ಭಾರಿ ಮಳೆಯಿಂದಾಗಿ ಬೇಮಳಖೇಡ, ಬಂಗೂರು ಗ್ರಾಮದ ಸೇತುವೆ ಮುಳುಗಡೆಯಾಗಿದೆ. 2 ಗ್ರಾಮದ ಸಂಪರ್ಕ ಕಡಿತಗೊಂಡಿದ್ದು ಗ್ರಾಮಸ್ಥರು ಪರದಾಡಿದ್ರು. ಮಳೆಗೆ ಬಾಗಲಕೋಟೆ ಜಿಲ್ಲೆ ಬಾದಾಮಿಯ ಅಗಸ್ತ್ಯ ತೀರ್ಥ ಹೊಂಡ ಭರ್ತಿಯಾಗಿದ್ದಕ್ಕೆ ಅಕ್ಕ ತಂಗಿ ಫಾಲ್ಸ್ಗೆ ಜೀವಕಳೆ ಬಂದಿದೆ. Bureau report, TV9.